ವೀಕ್ಷಕರೇ, Asapa Times ಗೆ ಸ್ವಾಗತ. ದಿನದಿಂದ ದಿನಕ್ಕೆ ಮಾನವ ಸಮಾಜ ತನ್ನ ಮೌಲ್ಯವನ್ನು ಕಳೆದುಕೊಳ್ಳುತ್ತಿದೆ. ಪ್ರಾಣಿಗಳು ಕೂಡ ನಾಚುವಂತಹ ರಾಕ್ಷಸ ಕೃತ್ಯವನ್ನು ಮಾಡುತ್ತಿದ್ದಾರೆ. ಅಂತಹದೊಂದು ಅಮಾನವೀಯ ಘಟನೆ ಹಾಸನ ಜಿಲ್ಲೆಯಲ್ಲಿ ನಡೆದಿದೆ. ಏನಿದು ಘಟನೆ, ವಿವರವಾಗಿ ತಿಳಿಸುತ್ತೇನೆ ಬನ್ನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಹೊಸ ವೀಕ್ಷಕರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ವಿಡಿಯೋಗಳು ನಿಮ್ಮನ್ನು ತಲುಪಲು ಸಹಾಯವಾಗ್ತದೆ. ವೀಕ್ಷಕರೇ, ಹಾಸನ ಜಿಲ್ಲೆಯ ಪೆನ್ಷನ್ ಮೊಹಲ್ಲಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬುದ್ಧಿಮಾಂದ್ಯ ಹುಡುಗಿಯನ್ನು ಮೂರು ಜನ ದುರುಳರು ಸಾಮೂಹಿಕ ಅತ್ಯಾಚಾರ ಮಾಡಿ ಅದನ್ನು ತಮ್ಮ ಮೊಬೈಲ್ನಲ್ಲಿ ಚಿತ್ರೀಕರಿಸಿಕೊಂಡು ಸಂತ್ರಸ್ತೆಯ ಸಹೋದರನಿಗೆ ಕಳುಹಿಸಿದ್ದಾಗಿ ತಿಳಿದು ಬಂದಿದೆ. ಈ ಬಗ್ಗೆ ಹುಡುಗಿಯ ಕುಟುಂಬದವರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿದ್ದಾರೆ. ಆರೋಪಿಗಳಾದ ಪೆನ್ಷನ್ ಮೊಹಲ್ಲಾದ ಅಫ್ತಾಬ್, ರಾಜಿಕ್ ಪಾಷಾ, ಉಮ್ರಾನ್ ಬಂಧಿತ ದುರುಳರು. ಹುಟ್ಟುತ್ತಲೇ ಬುದ್ಧಿಮಾಂದ್ಯವಾಗಿದ್ದ ಸಂತ್ರಸ್ತೆಯನ್ನು ಅದೇ ಮೊಹಲ್ಲದ ಕಾಮುಕರು ಮುಕ್ಕಿ ತಿಂದಿದ್ದಲ್ಲದೆ ವಿಡಿಯೋ ಮಾಡಿಕೊಂಡು ಅದನ್ನು ಆಕೆಯ ಸಹೋದರನಿಗೆ ಕಳುಹಿಸಿ ವಿಕೃತಿ ಮೆರೆದಿದ್ದಾರೆ. ಅಂದರೆ ನಾವೆಂತಹ ಜನರ ನಡುವೆ ಬದುಕುತ್ತಿದ್ದೇವೆ ಅಂತ ಆಲೋಚಿಸಬಹುದಾಗಿದೆ. ನಮ್ಮ ದೇಶದಲ್ಲಿ ದಿನ ಏನು ಸುದ್ದಿಯಾಗುತ್ತದೆಯೋ ಇಲ್ಲವೋ ಗೊತ್ತಿಲ್ಲ, ಆದರೆ ಪುಟ್ಟ ಮಗುವಿನಿಂದ ಹಿಡಿದು ಅಜ್ಜಿಯಂದಿರ ಮೇಲೆ ಬಲಾತ್ಕಾರ ಒಂದಲ್ಲ ಒಂದು ಕಡೆ ನಡೆಯುತ್ತಿರುತ್ತದೆ. ಕೆಲವೊಂದು ಪ್ರಕರಣಗಳಲ್ಲಿ ಆರೋಪಿಗಳು ಬಂಧನವಾದರೆ ಇನ್ನು ಕೆಲವೊಂದರಲ್ಲಿ ಆರೋಪಿಗಳು ರಾಜಮರ್ಯಾದೆಯಿಂದ ತಿರುಗುತ್ತಿರುತ್ತಾರೆ. ಇನ್ನು ಈ ಉತ್ತರ ಭಾರತದ ಕಡೆಯಂತೂ ಈ ಅತ್ಯಾಚಾರ ಮಾಮೂಲು. ಮೊನ್ನೆ ಬಿಹಾರದಲ್ಲಿ ಅತ್ಯಾಚಾರಿ ಆರೋಪಿ ಜೈಲಿನಿಂದ ಹೊರಬಂದು ಮತ್ತದೇ ಹೆಂಗಸನ್ನು ಅತ್ಯಾಚಾರ ಮಾಡಿ ಕೈಕಾಲುಗಳನ್ನು ಬಿಗಿದು ಭೀಕರವಾಗಿ ಹತ್ಯೆ ಮಾಡಿದ್ದ. ಇದಕ್ಕೆಲ್ಲ ಪರಿಹಾರ ಒಂದೇ, ಕಾನೂನು ಬದಲಾಗಬೇಕಿರುವುದು. ವೀಕ್ಷಕರೇ, ನಮ್ಮ ದೇಶದ ಅತ್ಯಂತ ದೊಡ್ಡ ದುರಂತ ಏನು ಗೊತ್ತಾ? ಅತ್ಯಾಚಾರ, ಕೊಲೆ ಪ್ರಕರಣಗಳ ಆರೋಪಿಗಳ ಪರವಾಗಿ ವಾದಿಸಲು ಎಷ್ಟು ದೊಡ್ಡ ದೊಡ್ಡ ಲಾಯರ್ಗಳು ಬೇಕಾದರೂ ಸಿಗುವುದಾಗಿದೆ. ಅಲ್ಲರಿ, ಒಂದು ಹೆಣ್ಣು ಮಗುವನ್ನು ಅತ್ಯಾಚಾರ ಮಾಡಿದವರ ಪರ ಅದು ಹೇಗೆ ವಾದ ಮಾಡುವ ಮನಸ್ಸು ಬರುತ್ತದೆ ಗೊತ್ತಾಗುತ್ತಿಲ್ಲ. ನಿಮ್ಮನೆ ಮಕ್ಕಳಿಗೆ ಇದೇ ರೀತಿ ಆದಾಗಲೇ ಆ ಮನೆಯವರ ನೋವು ಅರ್ಥವಾಗುವುದು. ಎಲ್ಲಿಯವರೆಗೆ ನಮ್ಮ ದೇಶದಲ್ಲಿ ಅತ್ಯಾಚಾರ ಮತ್ತು ಕೊಲೆಯಂತಹ ಅಮಾನವೀಯ ಕೃತ್ಯಕ್ಕೆ ಗಲ್ಲು ಶಿಕ್ಷೆಯಂತಹ ಕಾನೂನು ಬರುವುದಿಲ್ಲವೋ ಅಲ್ಲಿಯವರೆಗೆ ಇಂತಹ ದುರುಳರು ಗಲ್ಲಿ ಗಲ್ಲಿಗೂ ಹುಟ್ಟುತ್ತಾರೆ. ಬಹಳಷ್ಟು ಜನರು ಅತ್ಯಾಚಾರಕ್ಕೆ ಹೆಣ್ಣಿನ ಬಟ್ಟೆ ಬರೆಗಳನ್ನು ಬೊಟ್ಟು ಮಾಡುತ್ತಾರೆ. ಅಂತವರು ಉತ್ತರಿಸಬೇಕಾಗಿದೆ, ಬುದ್ಧಿಮಾಂದ್ಯ ಹೆಣ್ಣಿನ ಯಾವ ಬಟ್ಟೆ ಈ ಕೃತ್ಯಕ್ಕೆ ಪ್ರೇರಣೆ ನೀಡಿತ್ತು ಎಂದು. ಅಲ್ಲ, ಈ ಸಣ್ಣ ಸಣ್ಣ ಮಕ್ಕಳನ್ನು ನೋಡುವಾಗ ಕೆರಳುವ ಕಾಮವಾದರೂ ಏನು ಎಂದು ಅರ್ಥವಾಗುತ್ತಿಲ್ಲ. ಪ್ರಾಣಿಗಳು ಕೂಡ ಮರಿಗಳ ಮೇಲೆ ಇಂತಹ ಪೈಶಾಚಿಕ ಕೃತ್ಯವನ್ನು ಮಾಡುವುದಿಲ್ಲ. ವೀಕ್ಷಕರೇ, ಇಂತಹ ದುರುಳರು ಯಾವ ವೇಷದಲ್ಲಿ ಬೇಕಾದರೂ ಇರಬಹುದು. ಮಸೀದಿ, ಮಂದಿರ, ಚರ್ಚುಗಳಂತಹ ಪುಣ್ಯ ಸ್ಥಳಗಳು ಕೂಡ ಇವರಿಂದ ಹೊರತಾಗಿಲ್ಲ. ಮೌಲ್ವಿ, ಸ್ವಾಮೀಜಿ, ಪಾದ್ರಿಗಳನ್ನು ಕೂಡ ನಂಬುವ ಹಾಗಿಲ್ಲ. ಮನುಷ್ಯ ಮೌಲ್ಯ ಕಳೆದುಕೊಂಡು ಅಧಪತನಕ್ಕೆ ಇಳಿತಿರುವುದಂತೂ ಸತ್ಯ. ವೀಕ್ಷಕರೇ, ಎಚ್ಚರ ವಹಿಸಿ. ಅದರಲ್ಲಿಯೂ ಹೆಣ್ಣು ಹೆತ್ತ ಪೋಷಕರು ತುಂಬಾನೇ ಜಾಗರೂಕತೆಯಿಂದ ಇರಬೇಕು. ಹೆಣ್ಣು ಮಕ್ಕಳಿಗೆ ಸಣ್ಣದರಲ್ಲಿಯೇ ಗುಡ್ ಟಚ್ ಹಾಗೂ ಬ್ಯಾಡ್ ಟಚ್ ಬಗ್ಗೆ ತಿಳಿಸಿಕೊಡಬೇಕಾಗಿದೆ. ವಿಕೃತ ಮನಸ್ಸಿನವರು ನಮ್ಮ ಸುತ್ತಮುತ್ತಲೇ ಇರಬಹುದು. ವೀಕ್ಷಕರೇ, ಇದು ಇವತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಅರ್ಥಪೂರ್ಣ ಮಾಹಿತಿಗಳಿಗಾಗಿ Asapa Times ಅನ್ನು ನೋಡುತ್ತೀರಿ. ಶೇರ್ ಮಾಡುವುದರ ಮೂಲಕ ಜಾಗೃತಿ ಮೂಡಿಸಿ, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದ.